ನಮ್ಮ ದಸರಾ ವೈಭೋಗವನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಈಗ ತಯಾರಿ, ಆನೆಗಳು ರೆಡಿ ಆಗಿದ್ದಾವೆ. ಆನೆಗಳ ಹಿಂದೆ ನಮ್ಮ ಅಂಬಾರಿ ಇದೆ. ಅಂಬಾರಿಯ ಒಳಗಡೆ ಅಮ್ಮನವರು ಕೂಡ ಕೂತಿದ್ದಾರೆ. ಸೊ ಈ ಬಾರಿ ನಾವು ಪ್ರತಿ ಬಾರಿ 9 ದಿನಗಳ ಕಾಲ ದಸರಾವನ್ನು ಆಚರಣೆ ಮಾಡ್ತಾ ಇದ್ವಿ. ಆದರೆ ಈ ಬಾರಿ ಯಾಕೋ 11 ದಿನ ಆಯಿತು. ಯಾಕೆ ಅಮ್ಮ ಅದು 11 ದಿನ ಅಂತ?
ಅದು ಪಂಚಾಂಗ.
ಯಾಕೆಂದರೆ ಈ ವರ್ಷ ಅಧಿಕ ಮಾಸ ಬಂದಿದೆ.
ಹಾಂ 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 ಹಾಂ
ಅಧಿಕ ಮಾಸ ಬಂದಿರೋದ್ರಿಂದ ಒಂದು ದಿನ ಎಕ್ಸ್ಟ್ರಾ ಆಗುತ್ತೆ.
ಓಕೆ.
ಅಥವಾ ಆದ್ದರಿಂದ ಆ ಮೂರನೇ ದಿನನ ಎರಡು ಸಲ, ಇವತ್ತು ಮಧ್ಯಾಹ್ನ ಶುರು ಮಾಡಿ ನಾಳೆವರೆಗೂ ಅಂತಂದರೆ 2 ದಿನ ಆ ತಿಥಿಯನ್ನು 2 ಸಲ ಮಾಡಿದ್ದಾರೆ.
ಹ್ಞೂ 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 ಓಕೆ.
ಹಾಗಾಗಿ 11ನೇ ದಿನಕ್ಕೆ ನಾವು ಇವತ್ತು ಉತ್ಸವ ಮಾಡ್ತಾಯಿದ್ದೀವಿ.
ಸೊ ಈ ರೀತಿಯಾಗಿ ಯಾವ ವರ್ಷನೂ ಆಗಿಲ್ವಾ ಅಂತ?
ಇಲ್ಲ, ಅಧಿಕ ಮಾಸ ಬಂದಾಗಲೆಲ್ಲ ಆಗತ್ತೆ.
ಓಕೆ. ಹಾಂ ಹಾಂ ಹಾಂ
ಅಧಿಕ ಮಾಸ ಬಂದಾಗ ಆಗತ್ತೆ. ಅಂದರೆ ಸೌರಮಾನ ಯುಗಾದಿದು ಪಂಚಾಂಗ ಬೇರೆ, ಚಂದ್ರಮಾನ ಬೇರೆ ಆಗತ್ತೆ.
ಹಾಂ ಹ್ಞೂ ಹಾಂ ಹಾಂ
ಚಂದ್ರಮಾನಕ್ಕೂ ಸೌರಮಾನಕ್ಕೂ ಒಂದು ತಿಂಗಳು 4 ವರ್ಷಕ್ಕೆ ಒಂದು ಸಲ.
ಓಕೆ.
ನೀವು ಅದನ್ನ ನೋಡ್ಬೋದಲ್ಲ, ಲೀಪ್ ಇಯರ್ ಅಂತ ಬರುತ್ತೆ ಇಂಗ್ಲೀಷ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಅಧಿಕ ಮಾಸ ಅಂತೀವಿ, ಅವರು ಲೀಪ್ ಅಂತಾರೆ, ನಾವು ಅಧಿಕ ಅಂತೀವಿ.
ಕರೆಕ್ಟ್. ಹ್ಞೂ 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 ಹ್ಞೂ
ಅಂದರೆ ಅವರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ, ನಾವು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ.
ಹ್ಞೂ ಓಕೆ.
ಸೊ ಒಂದು ದಿನ ಇವತ್ತು ಎಕ್ಸ್ಟ್ರಾ ಆಗಿದೆ.
ಎಸ್. ಈಗ ಇನ್ನೊಂದು ಅಂಬಾರಿ, ಅಂದರೆ ಆನೆ ಅಂಬಾರಿಯನ್ನು ಹೊತ್ತು ಸಾಕ್ತಾ ಇರುತ್ತೆ ದಸರಾದಲ್ಲಿ. ನಮ್ಮ ರಾಜಮಾತೆ ಆಗಿರ್ಬೋದು ಅಥವಾ ಏನೋ ಅಂದರೆ ರಾಜವಂಶಸ್ಥರಾಗಿರ್ಬೋದು, ಆ ಅರಮನೆಯ ಒಂದು ವಿಂಡೋದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಹೌದು.
ಸೊ ಅವರು ಎಲ್ಲ ಬರಲ್ವಾ ಅದೆಲ್ಲ?
ಅಲ್ಲ, ನಾವು ಕೂಡ ಅರಮನೆ
ಹ್ಞೂ
ಅಲ್ಲಿ ಬರ್ತಾಳೆ, ಆಮೇಲೆ ಅವ್ರ ಮನೆ ಕರ್ಕೊಂಡು ಹೋಗ್ತಾಳೆ.
ಮೇಲ್ಗಡೆಗೆ ಗ್ಯಾಲರಿಯಲ್ಲಿ ಕೂತ್ಕೊಂಡೇ ನೋಡ್ತೀವಿ.
ನೀವು ಅಲ್ಲಿ ಸೈನ್ ಮಾಡಿಬಿಡಿ ಟೆಂಪಲ್ ಹತ್ರ.
ಹ್ಞೂ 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 ಹ್ಞೂ
VIP ಗ್ಯಾಲರಿ ಇದೆ,
ಹ್ಞೂ, ಫೋಟೋ
ಕರೆಕ್ಟ್ ಕರೆಕ್ಟ್.
ಅಲ್ಲಿ ಪ್ರಾರಂಭ ಆಗೋದನ್ನು ನಾವು ಅಲ್ಲಿಂದಲೇ ನೋಡೋದು.
ನೀವು ಫೋನ್ ಮಾಡ್ಕೊಳ್ಳಿ, ಫೋನ್ ಮಾಡ್ಕೊಳ್ಳಿ.
ಹಾಂ,
ಉಳಿದವರೆಲ್ಲ ದಾರಿ ಪಕ್ಕಕ್ಕೆ, ನೀವು ತೋರಿಸ್ತಾ ಇರೋದು ಇಲ್ಲಿ ದಾರಿ ಪಕ್ಕಕ್ಕೆ,
ಆಮೇಲೆ ಬರ್ತೀನಿ ನಾನು, ಅಲ್ಲಿ
ಹೌದು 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 ಹೌದು.
ಬಟ್ ಉಳಿದವರೆಲ್ಲ ನಾವು ಮೇಲೆ ಅಲ್ಲಿ ಅರಮನೆ ಒಳಗಡೆ ಕೂತ್ಕೊಂಡೇ ನೋಡ್ತೀವಿ.
ಹಾಂ, ಓಕೆ.
ಮೇಲ್ಗಡೆ ಗ್ಯಾಲರಿ ಥರ ಇದೆ.
ಹ್ಞೂ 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 ಅಲ್ಲ, ಈಗ ಓಕೆ, ಅದು ಮುಂಚೆ ಎಲ್ಲ ಹಂಗೆ ಇರಲಿಲ್ಲ ಅಂತ ಕಾಣಿಸುತ್ತೆ. ಈಗ VIPಗಳು.
ಅಲ್ಲ, ರಾಜಮನೆತನದವ್ರು ಕೂತ್ಕೊಳ್ತಾ ಇದ್ರು, ಈಗ ನಾವು ಕೂತ್ಕೊಳ್ತಾ ಇದ್ದೀವಿ VIP ಅಂತಂದು, ಅಷ್ಟೇ ವ್ಯತ್ಯಾಸ ಅಷ್ಟೇ.
correct. ಹಾಂ ಹಾಂ, ಅಷ್ಟೇ. ಹಾಂ, ಓಕೆ. So nice. ಈಗ ಅಂಬಾರಿ ಒಂದ್ ಕಡೆ ಹೋಗ್ತಾ ಇರುತ್ತೆ, ಮುಂದೆ ಸೇಮ್ ಈ ಸಾಂಪ್ರದಾಯಿಕ ಕಲೆಗಳು ಹೋಗ್ತಾ ಇರ್ತವ.
ಹೋಗ್ತಾ ಇರ್ತದೆ.
ಹ್ಮ್ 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 ಹ್ಮ್
ಬನ್ನಿ ಮಂಟಪ ತನಕ ಹೋಗಿ ಅಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಿ ಆದ ನಂತರ ಅದು ಅಲ್ಲಿಗೆ ಎಂಡ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ರಾತ್ರಿ ಕೆಲವು ಕಲಾ ಪ್ರದರ್ಶನಗಳನ್ನು ನಡೆಸ್ತಾರೆ.
ಹಾಂ ಹ್ಮ್
ಅಂತಂದ್ರೆ ಮೈಸೂರು ಫುಲ್ ಇವತ್ತು ಒಂಥರ ಹಬ್ಬನೇ, ಫುಲ್ ಹಬ್ಬ, ಒಂದು ವಾರದಿಂದ ಹಬ್ಬ.
ಅಲ್ಲ ಇವತ್ತಲ್ಲ, ಒಂದು 2 ತಿಂಗಳಿಂದ ಹಬ್ಬ.
ಇವತ್ತು ಇನ್ನೂ ತುಂಬಾ ಕಣ್ ತುಂಬಿಸ್ಕೊಳ್ಳುತ್ತೆ ಆ ಒಂದು ಸನ್ನಿವೇಶಗಳು ಎಲ್ಲ.
ಹೌದು, ಕರೆಕ್ಟ್. ಎಸ್, ಅಂಬಾರಿಯನ್ನ ಇನ್ನೇನು.
ನೋಡಿ, ಆ ದೇವಿ ಎಷ್ಟು ವಿರಾಜಮಾನವಾಗಿ ಕೂತಿದ್ದಾಳೆ, ಮತ್ತೆ ಎಷ್ಟು ಅದ್ಭುತ ನೋಡೋದಕ್ಕೆ, ಎಷ್ಟು ಒಂದು ಕಳೆ ಇದೆ ಅಂತ ತಾಯಿಯಲ್ಲಿ.
ಹೌದು, ನಿಜ ನಿಜ. ಓಕೆ.